Audio Jungle. Audio Jungle.
ಅಳಿದುಉಳಿದ ಕಟಾವಿಗೆ ಬಂದ ಹೆಸರು ಬೆಳೆ ನಾಶ ತೇವಾಂಶಕ್ಕೆ ಮೆಕ್ಕೆಜೋಳ ಈರುಳ್ಳಿ ನಾಶ ಪರಿಹಾರ ಕೊಡಲು ರೈತ ನಾಯಕ ಅಂದಪ್ಪ ಕೋಳೂರು. ಕೊಪ್ಪಳ ಜಿಲ್ಲಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿಜಿಟಿ ಮಳೆ ಸುರಿಯುತ್ತಿರುವಂತಹ ಹಿನ್ನೆಲೆಯಲ್ಲಿ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ಮೆಕ್ಕೆಜೋಳ ಈರುಳ್ಳಿಗೆ ಮೇಲ್ಗೊಬ್ಬರವನ್ನು ಹಾಕಲು ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆಗೆ ಮಳೆಯಿಂದ ತೇವಾಂಶ ಹೆಚ್ಚವಾಗಿ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ಹೆಸರು ಬೆಳೆ ನಾಶವಾಗಿದ್ದು ಅದಲ್ಲದೆ ಇದರ ಜೊತೆಯಲ್ಲಿ ಮೆಕ್ಕೆಜೋಳ ಈರುಳ್ಳಿ ಬೆಳೆಯು ಕೂಡ ನಾಶವಾಗಿದೆ. ಹೆಸರು ಬೆಳೆ ಪರಿಹಾರಕ್ಕಾಗಿ ಅನೇಕ ಬಾರಿ ಮಾಧ್ಯಮಕ್ಕೆ ಆಗ್ರಹಿಸಿದ್ದು ಅದಲ್ಲದೆ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಿದ್ರು ಕೂಡ ಯಾರೊಬ್ರು ಸ್ಥಳೀಯ ಸಚಿವರು ಸ್ಥಳೀಯ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿಯವರು ತಮ್ಮ ಕ್ಷೇತ್ರದ ಜನರಿಗಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತ ಪರವಾಗಿ ರೈತರ ಪರಿಹಾರದ ವಿಚಾರವನ್ನ ಯಾರೊಬ್ರು ಕೂಡ ಜಿಲ್ಲೆಯ ರೈತರಿಗೆ ಪರಿಹಾರದ ಅನುದಾನ ಕೊಡುವ ಸಲುವಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಆಗಲಿ ಜಿಲ್ಲೆಯ ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರಾಗಲಿ ಯಾರೊಬ್ರು ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡಿಲ್ಲವೆಂದ್ರೆ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನ್ ಮಾಡ್ತಾ ಇದ್ದೀರಾ, ಜಿಲ್ಲೆಯ ಶಾಸಕರು ಏನ್ ಮಾಡ್ತಿದ್ದಾರೆ ಅಂತ ಇಂತಹ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಹಾಕದಿದ್ರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು? ರೈತನು ಬೆಳೆದ ಬೆಳೆಗೆ ಹಾಳಾದಾಗ ತಮಗೆ ಪರಿಹಾರ ಕೇಳೋದು ರೈತನಿಗೆ ಬೆಳೆದ್ರೆ ನಿಮಗೆ ರೈತ ನಿಮಗೆ ಪರಿಹಾರವನ್ನು ಕೊಡ್ತಾರೆ, ಇದನ್ನ ತಿಳಿದುಕೊಳ್ಳಿ. ಬೆಳೆ ಹಾಳಾದ ಸಂದರ್ಭದಲ್ಲಿ ಆದ್ರೂ ಕೂಡ ರೈತರಿಗೆ ಬೆಳೆ ಹಾಳಾದ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಕಣ್ಣೀರಿಟ್ಟ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಿಯವರು ಪರಿಹಾರ ಹಾಕಲು ಆಕ್ರೋಶಗೊಂಡ್ರು. ವರದಿ ಪಂಚಯ್ಯ ಹಿರೇಮಠ್.
ಇಂದ ಇದ್ವಿ. ಆ, ಇತ್ತೀಚೆಗೆ ಅದು ಬ- ರೋಗ ಬಿದ್ದು ಏಕ ಮಳೆ ಹತ್ಕೊಂಡು ಹಾಳಾದವು. ಅದನ್ನ ಸತಿ ಎಂಟು ಒಂಬತ್ತು ಹತ್ತು ಎಕರೆ ಹೊಲ ಹರಿಗೆ ಬಿಟ್ವಿ. ಅದ್ರಾಗ ಹಾಳಾತು. ಪರಿಹಾರ ಕೊಡ್ರಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ. ಮಾಧ್ಯಮಕ್ಕೂ ಬಂತು. ಯಾರು ಏನು ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕಾರ ಎತ್ತಿಲ್ಲ. ಇವತ್ತು ಸ- ಉಸ್ತುವಾರಿ ಸಚಿವರಾತು, ಶಿವರಾಜ್ ತಂಗಡಗಿರಾತು, ರಾಯರೆಡ್ಡಿ ಸಾಹೇಬ್ರಾತು, ಏನೂ ಚಕ್ಕಾರ ಎತ್ತಿಲ್ಲ. ಈಗ ನಾವು ಏನೋ ಒಂದು ಅದನ್ನ ಹರಗಿದ್ರ ಸಹಿತವಾಗಿ ಕಡೆಗೆ ನಾವು ಮೆಕ್ಕೆಜೋಳ ರೈತಿ ಆ ಧೈರ್ಯಕ್ಕೆ ನಾವು ಒಂದು ಬದುಕಬೇಕು, ಏನಾರು ಒಂದು ಆಕೈತಿ, ಸಾಲ ಸೋಲ ಹರ್ಕಣಕ್ ದಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ. ಒಂದ್ ಕಡೆ ಯೂರಿಯಾ ಗೊಬ್ಬರದ ಸಮಸ್ಯೆ ಆದ್ರೆ, ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ, ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ, ಗೊಬ್ಬರ ಸಿಗ್ಲಲ್ಲ. ಸಿ- ಗೊಬ್ಬರ ಸಿಗ್ಲಾರ್ದಕ್ಕೆ ಆಧಾರ್ ಕಾರ್ಡ್ಗೆ ಒಂದೇ ಚೀಲ ಎರಡು ಚೀಲ ಕೊಡ್ತೀವಿ ಅಂತಾರ. ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲೆ ಗೊಬ್ಬರ ಹಾಕಕ್ಕೂ ಇಲ್ಲ, ಮೆಕ್ಕೆಜೋಳಕ್ಕೆ ಮೇಲೆ ಗೊಬ್ಬರ ಹಾಕಕ್ಕಿಲ್ಲ, ಯಾವುದಕ್ಕೂ ಇಲ್ಲ. ಈ ಉಳ್ಳಾಗಡ್ಡಿನ ಹಾಳು ಇತ್ತಾಗ ಆ ಮೆಕ್ಕೆಜೋಳನ ಹಾಳಾಗೈತಿ. ಅದನ್ನ ಸಹಿತ ಹರಗಂತ ಪರಿಸ್ಥಿತಿ, ಅದನ್ನ ಒಟ್ಟು ಹರಿಗೆ ಒಕ್ಕಡಂತ ಲೆಕ್ಕಕ್ಕೆ ಬಂದೈತಿ, ನಾಶ ಆಗೈತಿ. ಈಗ ಸರ್ಕಾರ ಬೇರೆದು ಜಿಲ್ಲಾದವ್ರು ಇವತ್ತು ಅಧಿವೇಶನದಾಗ ಪರಿಹಾರ ನಮ್ಮ ಜಿಲ್ಲಾಕ್ಕೆ ಪರಿಹಾರ ಕೊಟ್ಟಿಲ್ಲ, ಕೊಡ್ರಿ ಅಂತೇಳಿ ಅಧಿವೇಶನದಾಗ ಚರ್ಚೆ ಮಾಡಾಕತ್ತಾರ. ನಮ್ಮ ಜಿಲ್ಲಾದವ್ರು ಒಂದು ಶಿವರಾಜ್ ತಂಗಡಗಿ ಅವರು ಸಚಿವರು ಅದಾರ, ಶಾಸಕರಾದ್ರ ಒಬ್ಬರು ಚಕ್ಕಾರ ಎತ್ತಿಲ್ಲ. ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಆ ಚ ಒಂದು ಅಧಿವೇಶನದ ಚರ್ಚೆ ಮಾಡಿ ನಮ್ಮ ಜಿಲ್ಲೆದಕ್ಕೆ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡ್ಸ್ಕೊಂಬಂದು ನಮ್ಗೆ ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾನು ಮನವಿ ಮಾಡ್ಕೊಂತೀನಿ ಹೊರತಾಗಿ ನಿಮ್ಗೇನು ಆಗ್ರಹಿಸಲ್ಲ. ನಮ್ಗೆ ಬೇಸತ್ತೋಗಿವಿ, ಹಾಳಾಗಿವಿ. ಈಗ ಹಾಳಾದಿದ್ದಕ್ಕೆ ನಮ್ಗೆ ಸೊಕ್ಕು ಕುಡಿದು ಸಾಯೋದು ಅಷ್ಟೇ ನನ್ಗೆ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಗೆಹರಿಸ್ಬೇಕಂತಂದ್ರೆ ಒಂದು ಅನುದಾನ ತಂದು ಬರದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮಂಜೂರು ಮಾಡಿದ್ರ ಬದುಕ್ಯಣಕ್ ದಾರಿ ಆಗುತ್ತಾ, ಇಲ್ಲಕ್ಕೆ ದಾರಿ ಇಲ್ಲ, ಏನೂ ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂತೀನಿ ಅಂತ ಈ ಅಂದಪ್ಪ.
ಸುಮ್ಮನೆ ಮಾತಾಡಲ್ಲ. ನನಗೆ ಕಣ್ಣೀರು ಕಪಾಳಕ್ಕೂ ಕೂಡ್ಯಾಗ ತಿನ್ನಾಕಾಗೈತಿ. ನನ್ನ ಬ್ಯಾಂಕ್ನಾಗ ಫೋನ್ ಮಾಡಕೈತ್ರಿ, ಎಲ್ಲಿಂದ ಕಟ್ಲಾನ ಸಾಕು ಬೇಕು ಕುಡಿಯಾಗೈತ್ರಿ ಸಾಹೇಬ್ರ. ಮೊದ್ಲಿಗೆ ಏಟ್ ರೇಟ್ ಪರಿಹಾರ ಹಾಕ ರೈತರನ್ನ ಕೈ ಹಿಡಿಯೋದು ಮಾಡ್ರಿ ಅಂತಂದು ನಮ್ಮ ಮನವಿ ಮಾಡ್ಕೊಂತೀನಿ.
ನಮ್ದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ, ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಮ- ಮತ್ತೆ ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಬ- ಹೆಚ್ಚುವರಿ ಆಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿವ್ರಿ, ಗೋಂಜಾಳ ಬೆಳ್ಸಿ ಬಂದು ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟಾವು ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟೋಗೈತೆ. ಗುಡ್ಡಿ ಆಗಿ ಆಗಿ ಉದ್ರೇವ್ರಿ, ಆಗ ಉದ್ರೇವ್ರಿ. ಮಂಕು ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕೆ. ಏನು ಪರಿಹಾರನೇ ಇಲ್ರಿ. ಎಲ್ಲ ನಾಶ ಆಗಕ್ಕಿಂತವ್ ಎಲ್ಲ ಒಂದು ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂದ್ರ ಮಳೆ ಆಗಿನ ಬರಗಾಲ ನಮ್ಗೆ.
ತಮ್ಮ ಹೆಸರು?
ಬಸವಂತಪ್ಪ ರೀ.